ಸಖತ್ಕಾರ ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್ ಕ್ರಿಮಿನಲ್ ಅನ್ನೋ ಚಿತ್ರ ಇವತ್ತು ಇಲ್ಲಿ ಮುಹೂರ್ತವನ್ನ ಮಾಡಿಕೊಂಡಿದೆ ಅಲ್ಲಿ ದೊಡ್ಡ ಗಣೇಶನ ಸನ್ನಿಧಿಯಲ್ಲಿ ರಾಘವೇಂದ್ರ ಸ್ವಾಮಿ ಆಶೀರ್ವಾದದೊಂದಿಗೆ ಈ ಚಿತ್ರ ಇವತ್ತು ಪ್ರಾರಂಭ ಆಗಿದೆ ಮೊದಲೇದಾಗಿ ಸಂತೋಷ ಅನ್ನಿಸ್ತಿರೋದು ಧ್ರುವ ಚಿತ್ರ ಬಿಡುಗಡೆಗೆ ಮುಂಚೆ ಇನ್ನೊಂದು ಚಿತ್ರ ಮುಹೂರ್ತ ಆಗಿದೆಯಲ್ಲ ಅದೊಂದು ದೊಡ್ಡ ರೆಕಾರ್ಡ್ ಯಾಕೆ ಅಂತಂದ್ರೆ ಒಂದು ಸಿನ್ಮಾ ಮಾಡಿದ್ರೆ ಒಂದು ನಾಲ್ಕು ವರ್ಷನ ಮೂರು ವರ್ಷನ ಮಾಡಿ ಆ ಸಿನಿಮಾ ರಿಲೀಸ್ ಆದ್ಮೇಲೆ ಅದೊಂದು ಎರಡು ವರ್ಷ ಆಗಿ ಅದಾದ್ಮೇಲೆ ಒಂದೊಂದು ಮುಹೂರ್ತ ಆಗೋದು ಅರೂಢಿ ಅವನದು ಆದರೆ ನನಗೆ ಭಾಳ ಖುಷಿ ಅನಿಸಿದ್ದು ಆ ಸಿನಿಮಾ ರಿಲೀಸ್ ಆಗಕ್ಕೆ ಮುಂಚೆನೆ ಇನ್ನೊಂದು ಸಿನ್ಮಾ ಮುಹೂರ್ತ ಮಾಡಿರೋದು ಹೊಸ ಬೆಳವಣಿಗೆ ಈ ಬೆಳವಣಿಗೆ ಸದಾ ಹೀಗೆ ಇರಲಿ ನಿನ್ನ ಜೀವನದಲ್ಲಿ ಅಂತ ಅನ್ಕೊಳ್ತೀನಿ ಮಾಡ್ತೀನಿ ವರ್ಷಕ್ಕೆ ಎರಡು ಸಿನಿಮಾವನ್ನು ಮಾಡ್ತೀನಿ ಅಂತ ಹೇಳಿದಾನೀಗ ಹ್ಞೂ ಅಂತ ಹೇಳಿದರು ನಿಜವಾಗ್ಲೂ ನೀವು ಕನ್ನಡದಲ್ಲಿ ಸಿನಿಮಾಗಳಿಲ್ಲ ಕನ್ನಡದಲ್ಲಿ ನಿಜವಾಗಲೂ ಸೇಲಬಲ್ ಹೀರೋ ಅಥವಾ ದೊಡ್ಡ ದೊಡ್ಡ ಹೀರೋಗಳು ಅಂತ ಏನನ್ಸ್ಕೊಂಡಿದ್ದಾರೆ ಅವರು ವರ್ಷಾನುಗಟ್ಟಲೆ ಸಿನಿಮಾಗಳನ್ನು ಮಾಡ್ತಾರೆ ಶೂಟಿಂಗ್ ಅಷ್ಟೊತ್ತ ಆಗುತ್ತೆ ಥಿಯೇಟ್ರಿಗೆ ಬರೋದು ಇನ್ನೊಂದಷ್ಟು ವರ್ಷ ಆಗುತ್ತೆ ಆದರೆ ಈ ಥರದ ಹೀರೋಗಳು ವರ್ಷಕ್ಕೆ ಒಂದು ಸಿನಿಮಾ ಕನಿಷ್ಠ ಮಾಡಿದ್ರೂ ಕೂಡ ಬಹಳ ಸಂತೋಷದ ವಿಚಾರ ಎರಡು ಸಿನಿಮಾ ಮಾಡ್ತೀನಿ ಅಂದರೆ ಒಂದಾದರೂ ಮಾಡ್ತಾನೇನೋ ನಂಬಿಕೆ ನನಗೆ ಮೂರು ಬೇಡ ಬಿಡೋಣ ಒಂದು ಅಥವಾ ಎರಡು ಒಂದೊಂದು ವರ್ಷ ಇಡೀ ಓಡಲಿ ಇನ್ನೊಂದು ವರ್ಷ ಆದಮೇಲೆ ತಿರಿ ಇನ್ನೊಂದು ವರ್ಷ ಇಡೀ ಓಡಲಿ ಬಿಡಿ ಅದಾದಮೇಲೆ ರಾಜ್ಗುರು ಬಗ್ಗೆ ಈ ಸಿನಿಮಾ ನಮ್ಮ ಕನ್ನಡ ಮಣ್ಣಿನ ಉತ್ತರ ಕರ್ನಾಟಕದಲ್ಲಿ ನಡೆದ ನಿಜವಾದ ಘಟನೆ ಅಥವಾ ನಿಜವಾದ ಒಂದು ಕತೆ ನಿಜವಾದ ಒಂದು ಪ್ರೇಮಿಗಳ ಕಥೆಯನ್ನು ಇಟ್ಕೊಂಡು ಆ ಅದನ್ನು ಆ ಘಟನೆಯನ್ನು ಇಟ್ಕೊಂಡು ಇಡೀ ಸಿನಿಮಾದ ಕಥೆಯನ್ನು ಕಟ್ಟಿರೋದಿದೆಯಲ್ಲ ರಾಜ್ಗುರಿಗೆ ಎಷ್ಟು ನಾವು ಅಭಿನಯಿಸಿದ್ರು ಸಾಲದು ಏಕೆಂದರೆ ಅವನು ಡೈಲಾಗ್ ಸಮೇತ ಚಿತ್ರದಲ್ಲಿ ಒಂದೊಂದು ಪಾತ್ರವನ್ನು ಕಟ್ಟಿರೋ ರೀತಿ ನೋಡಿದ್ರೆ ನನಗಂತೂ ಅವನು ಕತೆ ಹೇಳುವಾಗ ನನಗೆ ಆ ಕಥೆಯೇ ಒಂದು ರೀತಿಯಾಗಿ ಸಿನಿಮಾಗೆ ಬಂದು ಹೋಗೋ ಥರ ಇತ್ತದು ಆ ಕಥೆಯಲ್ಲಿ ಅಷ್ಟೊಂದು ಗಟ್ಟಿತನ ಇದೆ ಆ ಕಥೆಯಲ್ಲಿ ನಿಜವಾಗಲೂ ಒಂದು ಹುಡುಗ ಅವನ ಪ್ರೀತಿಗಾಗಿ ಅಥವಾ ಅವನ ಮಣ್ಣಿಗಾಗಿ ಅವನ ತಾಯಿಗಾಗಿ ಅವನ ಭಾಷೆಗಾಗಿ ಅವನು ಮಾಡುವ ಕೆಲಸಕ್ಕೆ ಅವನು ತೋರಿಸುವ ಭಕ್ತಿ ಗೌರವ ಶ್ರದ್ಧೆ ಇದೆಲ್ಲವೂ ಸೇರಿದರೆ ಅದು ಧ್ರುವನ ಪಾತ್ರ ಆಗುತ್ತೆ ಅಂತಹ ಒಂದು ಧ್ರುವನ ಪಾತ್ರನ ಕಟ್ಟಿರೋದಿದೆಯಲ್ಲ ರಾಜ್ಗುರು ನಿನಗೆ ಖಂಡಿತವಾಗ್ಲೂ ಅಭಿನಂದಿಸ್ತೇನೆ ಯಾಕಂದರೆ ಆ ಸ್ಕ್ರಿಪ್ಟನ್ನು ಓದಿದಾಗ ನನಗೆ ಆ ಹುಡುಗನ ಬಗ್ಗೆ ತುಂಬ ತುಂಬ ನಂಬಿಕೆ ಇದೆ ಇನ್ನು ವೈದಿ ತುಂಬ ಒಳ್ಳೊಳ್ಳೆ ಸಿನಿಮಾಗಳಿಗೆ ನಮ್ಮ ಯಶ್ ಸಿನಿಮಾಗೆ ತುಂಬ ಒಳ್ಳೊಳ್ಳೆ ನಾಯಕರ ಜೊತೆ ಕೆಲಸ ಮಾಡಿದ್ದಾರೆ ಕ್ಯಾಮ್ರಾಮ್ಯನ್ ಅವರು ಅವರು ಕೂಡ ನನ್ನನ್ನು ಚೆನ್ನಾಗಿ ಕಾಣಿಸ್ತೀರಾ ಅಂತ ನನ್ನ ನಂಬಿಕೆ ಇದೆ ಯಾಕಂದರೆ ನಾವೆಲ್ಲ ಸಂಬಂಧಿಕರು ನಮ್ಮ ಯಜಮಾನ್ರು ಕ್ಯಾಮ್ರಾಮ್ಯನ್ನು ನೀನು ಕ್ಯಾಮ್ರಾಮ್ಯನ್ನು ಫಸ್ಟು ನನ್ನ ಚೆನ್ನಾಗಿ ತೋರಿಸು ಆಮೇಲೆ ರಚಿತಾರಾಮ್ನ ತೋರಿಸು ಅಲ್ವಾ ಅಲ್ಲಮ್ಮ ಈ ಹುಳು ಈ ಹುಡುಗು ಈಗಲೇ ಕಂಡುಬಿಡ್ತಾವಳಮ್ಮ ಏ ಕ್ಯಾಮ್ರಾಮ ಸಂಬಂಧಿಕರು ಕಣೇಕಂತ ನನ್ನ ಎಲ್ಲರೂ ಚೆನ್ನಾಗಿ ತೋರಿಸು ನನ್ನನ್ನು ಸ್ವಲ್ಪ ಚೆನ್ನಾಗಿ ಇಲ್ಲ ಕಣಮ್ಮ ಸುಮ್ಮನೆ ಒಂದು ಕಾಲೆಳೀತಿದೆ ಅಷ್ಟೇ ಆಮೇಲೆ ಮುರುಳಿ ತುಂಬ ಚೆನ್ನಾಗಿ ಡ್ಯಾನ್ಸನ್ನು ಕರಿಯೋ ಕೊರಿಯೋಗ್ರಾಫ್ ಮಾಡ್ತಾನೆ ಅಂತೆಲ್ಲರಿಗೂ ಗೊತ್ತೇ ಇದೆ ಆಗಲೇ ಪೂರು ಮಾಡಿದ್ದಾನೆ ಇನ್ನು ಚಂದನ್ ಶೆಟ್ಟಿ ಚಂದನ್ ಶೆಟ್ಟಿ ಪೊಗುರು ಆದಮೇಲೆ ಇದೇ ಸಿನಿಮಾ ಧ್ರುವನ ಜೊತೆ ಮಾಡ್ತಾ ಇರೋದು ಆದರೆ ಇವನು ಧ್ರುವ ಸಿನಿಮಾಗೆ ಬರೋಕೆ ಮುಂಚೆಯೇ ಇವರಿಬ್ಬರು ಭಾಳ ಫ್ರೆಂಡ್ಸು ಎಷ್ಟೊಂದು ಆಲ್ಬಮ್ ಸಾಂಗ್ಗಳನ್ನು ಒಟ್ಟಿಗೆ ಕಂಪೋಸ್ ಮಾಡಿ ಮಾ ಹಾಡಿ ಒಂದು ಸ್ಟುಡಿಯೋದಲ್ಲೇ ನೀವೆಲ್ಲ ನೀವು ಜೀವನ ಕಟ್ಕೊಂಡವರು ಅವನು ಈಗ ಸ್ಪೆಷಲ್ಲಾಗಿ ರಚಿತಾ ರಾಮ್ಗೆ ಒಂದು ಹಾಡನ್ನು ಮಾಡ್ತೀನಿ ರಚಿತಾ ರವರು ಇದರಲ್ಲಿ ಡ್ಯಾನ್ಸ್ ಮಾಡಲೇಬೇಕು ಆದರೆ ಕತೆಯನ್ನು ಬಿಟ್ಟು ಹೋಗ್ಬೇಡ ಇದರ ರಾಪು ಗಿಪ್ಪು ಅದೆಲ್ಲ ಇಲ್ಲ ಯಾಕಂತಂದರೆ ಇದು ಉತ್ತರ ಕರ್ನಾಟಕದ ಅಚ್ಚ ಹಳ್ಳಿಯ ಕತೆ ಅದರಿಂದ ನಮಗೆ ಇವನಿಗೊಂದು ದೊಡ್ಡ ಚಾಲೆಂಜ್ ಇದು ಹೌದು ಏಕೆಂದರೆ ಚಂದನಿಗೆ ಬೇರೆ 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 ರೀತಿಯ ಒಂದು ಹಾಡುಗಳನ್ನು ಮಾಡಿ ಅಭ್ಯಾಸ ಇದೆ ಆದರೆ ಈ ಕಥೆಯಲ್ಲಿ ಅವನಿಗೊಂದು ದೊಡ್ಡ ಚಾಲೆಂಜ್ ಇದೆ ನಮ್ಮ ಮಣ್ಣಿನ ವಾಸನೆಯನ್ನು ನಮ್ಮ ಮಣ್ಣಿನ ಕಥೆಯನ್ನು ನಮ್ಮ ಮಣ್ಣಿನ ರಾಗವನ್ನು ನಮ್ಮ ಮಣ್ಣಿನ ಸಂಗೀತವನ್ನು ನೀನು ಮತ್ತೊಮ್ಮೆ ಕರ್ನಾಟಕಕ್ಕೆ ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಮಾಡಿಕೊಂಥ ದೊಡ್ಡ ಜವಾಬ್ದಾರಿ ನಿನಗಿದೆ ಚಂದನ್ ಅದನ್ನು ನಾನು ಡೇ ಹಾಂ ಖಂಡಿತವಾಗ್ಲೂ ಮಾಡ್ತೀನಿ ಏನಿದೆಯಾ ಅಷ್ಟರಲ್ಲಿ ಅವ್ನ ಕಲರು ಚೇಂಜ್ ಆಗುತ್ತೆ ಕೂದಲುದು ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತಂದರೆ ಈಗ ಬೇರೆ ಬೇರೆ ರೀತಿ ಇದೆ ಅವನು ಈ ಪಿಕ್ಚರ್ ಆಗೋ ಅಷ್ಟೇ ಬೇರೆ ಕಲರ್ ಕೂದಲು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಅದಕ್ಕಾದಮೇಲೆ ನಮ್ಮ ಮನೀಷಾರರು ಮನೀಶ್ ಶಾರವರು ಮತ್ತು ಅವರು ಶ್ರೀಮತಿ ಇರೋರು ಇಬ್ಬರು ಮುಂಬೈನಿಂದ ಅಂದರೆ ಅನೇಕ ಕನ್ನಡ ಹಾಗೂ ತಮಿಳು ತೆಲುಗು ಮಲಯಾಳಂ ಚಿತ್ರಗಳನ್ನು ಉತ್ತರ ಭಾರತಕ್ಕೆ ಆ ಭಾಷೆಗಳಲ್ಲಿ ಅದನ್ನು ಡಬ್ಬಿಂಗ್ ಮಾಡಿ ಅನೇಕ ಕಲಾವಿದರನ್ನು ಆಗಲೇ ಪ್ಯಾನ್ ಇಂಡಿಯಾ ಲೆವೆಲಿಗೆ ಕರ್ಕೊಂಡು ಹೋಗೋಂಥ ಒಬ್ಬ ನಿರ್ಮಾಪಕರು ಮನೀಶ್ ಶಾರವರು ಅವರು ಹಲವಾರು ಚಿತ್ರಗಳನ್ನು ಅದರಲ್ಲೂ ಸೌತ್ ಇಂಡಿಯನ್ ನೇರ ಸಿನಿಮಾಗಳನ್ನು ಅಂತಂದರೆ ತಮಿಳು ತೆಲುಗು ಕನ್ನಡ ಈ ರೀತಿ ಮಲಯಾಳಂ ಸಿನಿಮಾಗಳನ್ನು ನೇರವಾಗಿ ಅವರು ಚಿತ್ರ ನಿರ್ಮಾಣ ಮಾಡಬೇಕು ಅಂತಿದ್ದಾರೆ ಅವರ ಮೊಟ್ಟ ಮೊದಲ ಹೆಜ್ಜೆ ಕನ್ನಡದಲ್ಲಿ ಇಟ್ಟಿದ್ದಾರೆ ಅವ್ರಿಗಾಗಲೇ ಹೇಳ್ತಿದ್ದೆ ಅವರ ಸಂಸ್ಥೆ ಹೆಸರು ಗೋಲ್ಡ್ ಮೈನ್ಸ್ ಅಂತೆ ಅದಕ್ಕೋಸ್ಕರ ಅವರ ಈ ಮೊದಲ ಹೆಜ್ಜೆ ಆ ಬಂಗಾರವಾಗಲಿ ಅಂತ ನಮ್ಮ ಕಳೆ ಕನ್ನಡದಲ್ಲಿ ಏನಂತೀವಿ ಆ ರೀತಿ ಬಂಗಾರವಾಗಲಿ ಅವರ ಹೆಜ್ಜೆ ಅಂತ ನಾನು ಆಶಿಸ್ತೀನಿ ಮತ್ತು ಶ್ರೀಮತಿ ಮನೀಶ್ ಅವ್ರಿಗೂ ಕೂಡ ಮತ್ತು ಧ್ರುವ ಮತ್ತೊಮ್ಮೆ ಮಗದೊಮ್ಮೆ ನಿನಗೆ ದೊಡ್ಡ ಯಶಸ್ಸು ಸಿಗಲಿ ನೀನು ಕನ್ನಡದಲ್ಲಿ ಈಗಾಗಲೇ ಅಫ್ಕೋರ್ಸ್ ನಿನ್ನ ಒಂದು ಪ್ರತಿಭೆ ಆಗಲಿ ನಿನ್ನೊಂದು ಡೆಡಿಕೇಶನ್ ಆಗಲಿ ನಿನ್ನ ಅವನ ಡೆಡಿಕೇಷನ್ ಬಗ್ಗೆ ನಮಗೆ ತುಂಬ ತುಂಬ ನಮಗೆಲ್ಲ ಪತ್ರಿಕಾ ರಂಗದವ್ರಿಗೆಲ್ಲರಿಗೂ ಗೊತ್ತೇ ಇದೆ ನಮಗೆ ತುಂಬ ಭಯನೂ ಇದೆ ಅವನು ಎಷ್ಟು ಮಟ್ಟಿಗೆ ಡೆಡಿಕೇಷನ್ ಅಂತಂದರೆ ಪೊಗುರು ಚಿತ್ರದಲ್ಲಿ ಅವನಿಗೆ ಸ್ಕೂಲ್ ಹುಡುಗನ ಪ್ರಾ ಪಾತ್ರ ಇತ್ತು ನಿಮಗೆಲ್ಲ ನೆನಪಿದ್ದರೆ ಆ ಸ್ಕೂಲ್ ಹುಡುಗನ ಪಾತ್ರಕ್ಕೆ ಇವನೊಂದು ಮೂವತ್ತೈದು ಕೆ ಜಿ ಕಳ್ಕೊಂಡಿದ್ದ ಕಳ್ಕೊಂಡ್ಬಿಟ್ಟು ಒಂದು ಹತ್ತನೇ ಕ್ಲಾಸ್ ಹುಡುಗಲ್ವೇನೋ ಅದರಲ್ಲಿ ಟೆಂತ್ ಸ್ಟಾ ಎಸ್ ಎಸ್ ಎಲ್ ಸಿ ಹೋಗೋ ಹುಡುಗನ ಪಾತ್ರ ಮಾಡೋದಕ್ಕೋಸ್ಕರ ಮತ್ತು ಅದೇ ಚ ಬೇರೆ ಚಿತ್ರಗಳಿಗೆ ಅವನು ತುಂಬ ಅಷ್ಟೇ ದಪ್ಪನವಾಗಿದ್ದ ಆಗಿದ್ದ ಅಷ್ಟೇ ಮೈಕಟ್ಟು ಕೂಡ ಬೆಳೆಸ್ಕೊಂಡಿದ್ದ ನಾನು ಯಾವಾಗಲೂ ಅವ್ನಿಗೆ ಅಂತ ಇದ್ದೆ ನೋಡೋ ನೆಕ್ಸ್ಟ್ ಪಿಕ್ಚರಲ್ಲಿ ಆರು ತಿಂಗಳು ಮಗು ಕ್ಯಾರೆಕ್ಟರ್ ಇದೆಯಂತೆ ಏನು ಮಾಡಬಹುದು ನೀನು ಯೋಚನೆ ಮಾಡು ಅಲ್ಲ ನಾನು ನಿಜವಾಗ್ಲೂ ಅವ್ನು ಕಂಡ್ರೆ ಭಯ ಕಂಡ್ರಿ ಅವನಿಗೆ ಏನಾದರೂ ಒಂದು ಪಾತ್ರ ಕೊಟ್ಬಿಟ್ರೆ ಅದನ್ನು ಅಗಲಿ ಇದು ಮಾಡಿ ಅಗದು ಹೋಗಿ ಒಳಗಡೆ ಎದ್ದು ಬಂದು ಆಕಾಶನ ಮುಟ್ಟಿ ಎಲ್ಲನೂ ಮಾಡ್ಕೊಂಬಂದ್ಬಿಡ್ತಾನೆ ಅದಕ್ಕೋಸ್ಕರ ಆರು ತಿಂಗಳ ಮಗು ಪಾತ್ರ ಹೆಂಗೆ ಹೆಂಗಿರುತ್ತೆ ಅದಕ್ಕೆ ಏನಾದರೂ ಪಾತ್ರ ತಯಾರಿ ಮಾಡ್ತೀಯ ನೋಡು ಅಂತೆಲ್ಲ ಹೇಳಿದ್ದೀನಿ ಅವನಿಗೆ ಅವ್ರು ಅದನ್ನೇ ತಮಾಷೆ ಮಾಡ್ತಿರ್ತಾನೆ ಬಟ್ ಈ ಸಿನಿಮಾ ಅವನು ತುಂಬ ಚೆನ್ನಾಗಿ ಮಾಡ್ತಾನೆ ಯಾಕೆಂದರೆ ಮೊಟ್ಟ ಮೊದಲ ಬಾರಿಗೆ ಉತ್ತರ ಕರ್ನಾಟಕದ ಭಾಷೆಯನ್ನು ಅವನು ಮಾತನಾಡಲಿದ್ದಾನೆ ಇಡೀ ಸಿನಿಮಾ ಉತ್ತರ ಕರ್ನಾಟಕದ ಭಾಷೆಯಲ್ಲೇ ಇರ್ತದೆ ಆದ್ದರಿಂದ ಆ ಮೊಟ್ಟ ಮೊದಲ ಬಾರಿಗೆ ಅವನು ಇಡೀ ಚಿತ್ರದಲ್ಲಿ ಆ ಭಾಷೆಯನ್ನು ಎಲ್ಲರೂ ಬಳಸ್ತೀವಿ ನಾವು ಅದರಿಂದ ನನಗೆ ಎಲ್ಲರಿಗೂ ಹೇಳ್ತಿದ್ದೀನಿ ಇಡೀ ತಂಡಕ್ಕೆ ಕ್ರಿಮಿನಲ್ ತಂಡಕ್ಕೆ ಆಲ್ ದಿ ಬೆಸ್ಟ್ ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್ ನಾನು ಭಾಳ ವರ್ಷ ಆದಮೇಲೆ ಅವನ ತಾಯಿ ಪಾತ್ರ ಮಾಡ್ತಿರೋದು ನನಗೆ ತುಂಬ ತುಂಬ ಖುಷಿ ಕೊಟ್ಟಿದೆ ಥ್ಯಾಂಕ್ ಯು ರಾಜು ಥ್ಯಾಂಕ್ ಯು ಧ್ರುವ ಥ್ಯಾಂಕ್ ಯು ಮನೀಶ್ ಸರ್ ಎಲ್ಲ ಇಡೀ ಟೀಮ್ಗೆ ಥ್ಯಾಂಕ್ ಯು ಸೋ ಮಚ್